ಹಲೋ ಹಾಯ್ ವೀಕ್ಷಕರೇ, ನಮಸ್ಕಾರ. ನಿಮಗೆಲ್ಲ ನನ್ನ ಚಾನೆಲ್ ಆದ Sanjaynagar sutta mutta ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು nati koli recipe ಮಾಡ್ತಾ ಇದ್ದೀವಿ. ಸೊ nati koli ತಗೊಂಡು ಅಟ್ ಒನ್ಸ್ ನಾವು ಹೆಂಗೆ nati koli ಸಾರು, ಮೊಟ್ಟೆ ಗೊಜ್ಜು, ಹಾಗೆ ಪಲ್ಯ, ಮೀನ್ಸ್ ಪಲ್ಯ in the sense fry fry ಹೇಗೆ ಮಾಡೋದು ನೋಡೋಣ ಬನ್ನಿ.
ಚಿಕ್ಕ
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದೆ nati koli. ಇದರಿಂದ ಇದೆಲ್ಲ ಮತ್ತೆ ನಮಗೆ ಕಳಿಸಿರೋದು. ಸೊ ಅವರು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಾವಿವಾಗ nati koli ಸಾರು ಮಾಡೋದು ಹೆಂಗೆ ಕ್ಲೀನ್ ಮಾಡಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಕಳಿಸಿದ್ದಾರೆ. ರಾಜು, ದೊಡ್ಡ ಪಾತ್ರೆ ತಗೋ.
ಇದು ಹೆಂಗ್ ಶಿಲ್ಪ, ನಂಗೆ ಗೊತ್ತಿಲ್ಲ ಶಿಲ್ಪ. ಇದು ಶೆಲ್ ಸಮೇತ ಮೊಟ್ಟೆ, ಇದು ಗಟ್ಟಿ ಐತಿ ಇದು.
ಹ್ಞೂ ಇದನ್ನೇ ಸಪ್ರೇಟ್ ಫ್ರೈ ಮಾಡ್ಕೊಬೇಕು ವೀಕ್ಷಕರೇ.
ಈ ಶಿಲ್ಪ ಇದು ಫುಲ್ ಮೊಟ್ಟೆ ಇದು. ಏನ್ ಲೆಗ್ ಚಾಕು ಕೊಡು. ಇದು ರಿಯಲ್ ನಾಟಿ, ಒರಿಜಿನಲ್ ನಾಟಿ ಇದು. ಲೆಗ್ ಪೀಸ್ಗೆ
ಸೊ ಒರಿಜಿನಲ್ ನಾಟಿ ಮೊಟ್ಟೆ ಕೋಳಿ, nati koli ಸಾರಿದು. ಸೊ ಮಾಡೋಣ ನೋಡೋಣ ಬನ್ನಿ. ಇದು ಸಪ್ರೇಟಾಗಿ ಬೇಯಿಸ್ಬೇಕು ನಾವು. ತಿರ್ಗಾ ಇದನ್ನು ಉಪ್ಪು ಹ್ಞೂ
ಒಂದು ಹಿಂಗೆ ಹಾಕ್ತಾರೆ ಸ್ವಲ್ಪ ಎಲ್ಲ ಕಡೆ ಹಾಕ್ಬಿಡ್ತಾರೆ.
ಹ್ಞೂ ಅರಿಶಿನ ಹಾಕಿ ಚೆನ್ನಾಗಿ ತೊಳಿಬೇಕು. ಸೊ ಕ್ಲೀನಾಗಿ ಫ್ರೆಶ್ಶಾಗಿ ತೊಳೆದಿರೋ ಚಿಕನ್ನ ನಾನಿಲ್ಲಿ ಎರಡು ಕೋಳಿ ಅಷ್ಟು ತೊಗೊಂಡಿದ್ದೀನಿ. ಎಷ್ಟು ಕೆ ಜಿ ಬಂತೋ ಗೊತ್ತಿಲ್ಲ. ಸೊ ಒಂದು ಆನಿಯನ್ ಫಸ್ಟು ನಾವೇನು ಮಾಡಬೇಕು, ಚಿಕನ್ ತೊಳ್ಕೊಂಡು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಒಂದು ಸ್ವಲ್ಪ ಶಾಲೋ ಫ್ರೈ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಬೇಕು. nati koliಗೆ ಬೇಯಲ್ಲ, ಸೊ ಮೂರು ವಿಷಲ್ ಕೂಗಿಸ್ಕೊಬೇಕು ಕೂಗಿಸ್ಕೊಬೇಕು. ಸೊ ಎಣ್ಣೆ, ಆನಿಯನ್ ಇದಾಗಿವೆ. ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋ ಕೋಳಿನ ಹಾಕೋಣ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫೈವ್ ಮಿನಿಟ್ಸು ಫ್ರೈ ಮಾಡಿ, only five minutes. So two ಸ್ಪೂನಷ್ಟು ಅರಿಶಿನ ಹಾಕಿ, ಆಮೇಲೆ ಒಂದು ಹಿಡಿಯಷ್ಟು ಉಪ್ಪು ಹಾಕಿ, ಬೇಯೋವಾಗೇ ಉಪ್ಪು ಹಾಕ್ಕೊಬೇಕು. ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದೇ ಥರ ಹಿಂಗೆ ಫ್ರೈ ಮಾಡಿ ಒಂದು ಸ್ವಲ್ಪ ಹಾಫ್ ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಒಂದು ತ್ರೀ ಟು ಫೋರ್ ವಿಷಲ್ ಕೂಗಿಸ್ಕೊಬೇಕು ಫಸ್ಟು. ಆಮೇಲೆ ಮಸಾಲೆ ಹಾಕಿ ಇನ್ನೂ ವಿಷಲ್ ಕೂಗಿಸ್ಕೊಬೇಕಾಗುತ್ತೆ. ಸೊ ಫಸ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಎತ್ತಿಡೋಣ. ಓಕೆ, ಸೊ ಇವಾಗ ಒಂದು ಹಾಫ್ ಗ್ಲಾಸ್ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಮೂರು ವಿಷಲ್ ಕೂಗ್ಸೋಣ. ಸೊ ಕ್ಲೋಸ್ ಮಾಡಿ ಮೂರು ವಿಷಲ್ ಹಾಕ್ಸೋಣ ಫಸ್ಟು. ಸೊ ಒಂದು ಈರುಳ್ಳಿನ ಸುಟ್ಕೊಬೇಕು. ಸುಡೋಕೆ ಇಟ್ಕೊಳ್ಳಿ. ಎಣ್ಣೆ ಕಾಯಿ ಇಟ್ಕೊಂಡು ಏನೇನು ಹಾಕ್ಕೊಂಡು ಫ್ರೈ ಮಾಡೋದು ನೋಡಿ. ಜೀರಿಗೆ ಒಂದು ಸ್ಪೂನು, ಗಸಗಸೆ ಒಂದು ಸ್ಪೂನು, ಒಂದು ಫುಲ್ಲು ಬಂದೈತೆ. ಸೊ ಮೆಣಸು ಹೀಗೆ ಫ್ರೈ ಮಾಡೋದಕ್ಕೆ ನಾವು ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಮಸಾಲೆ. ನಾನಿದು ಮೊಟ್ಟೆ ಫ್ರೈಗೂ ಈ ಮಸಾಲೆ ಮಾಡ್ಕೊತಾ ಇದ್ದೀನಿ. ಸೊ ಅದು ಫ್ರೈ ಹೇಗೆ ಸಪ್ರೇಟಾಗಿ ಹೆಂಗೆ ಮಾಡೋದು ಅಂತ ನೋಡೋಣ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈರುಳ್ಳಿ ಸುಟ್ ಸುಡೋಕ್ಕೂ ಇಡಬೇಕಾಗುತ್ತೆ, ಸುಡೋಕ್ಕೂ ಇಡಬೇಕಾಗುತ್ತೆ, ಇಲ್ಲಿ ಫ್ರೈಗೂ ಹಾಕ್ಕೊಬೇಕಾಗುತ್ತೆ. ಕುಕ್ಕರ್ ಕುಗ್ತಿದೆ, ಮೂರು ವಿಸಿಲ್ ಆಗಿದೆ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ. ನಾನು ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎರಡು ಟೊಮೊಟೊನ ಇಲ್ಲಿ ಹಾಕ್ಕೊಬೇಕಾಗುತ್ತೆ. ಸೊ ಟೊಮೊಟೊ ಫ್ರೈ ಮಾಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಂಡಿದ್ದಲ್ಲ, ಏನೇನು ಹಾಕ್ಕೊಂಡಿದ್ದಲ್ಲ ಅದೆಲ್ಲ ಒಂದು ಹಾಕ್ಕೊಂಡು ಫ್ರೈ ಮಾಡಿ.
ಇದೆಲ್ಲ ಮಿಕ್ಸಿ ಆದಮೇಲೆ ನಾವು ಮಸಾಲೆ ಹಾಕಬೇಕಾಗುತ್ತೆ, ಸಾಂಬಾರು ಪುಡಿ, ಚಿಕನ್ ಪೌಡರೆಲ್ಲ. ಸೊ ಅದನ್ನು ಹೇಗೆ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಈ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಸೊ ನಾನು ಸುತ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊಬೇಕಾಗುತ್ತೆ. ಸೊ ಇದನ್ನೆಲ್ಲ ಇವಾಗ ಆರಿಸ್ಬಿಟ್ಟು ರುಬ್ಬಬೇಕಾಗುತ್ತೆ. ಫೈವ್ ಮಿನಿಟ್ಸ್ ಆರಿಸ್ಬಿಟ್ಟು ರುಬ್ಕೊಳ್ಳಿ. ಸೊ ತನ್ ಸ್ವಲ್ಪ ಕಡಲೆಪಪ್ಪು ಹಾಕ್ಕೊಳ್ಳೋಣ ಇದ್ರ ಜೊತೆ, ಜಾಸ್ತಿ ಬೇಡ, ಒಂದು ಹಾಫ್ ಸ್ಪೂನಷ್ಟು ಕಡಲೆಪಪ್ಪು ಹಾಕ್ಕೊಂಡು ಫ್ರೈ ಆದಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಲೆಪಪ್ಪು ಟೇಸ್ಟ್ ಇರೋಲ್ಲ. ಸೊ ಇವಾಗ ಇದು ಆರಿಸಿದ್ದೀನಿ, ಆರಿಸ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಮಸಾಲೆ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಪೌ ಹಾಕ್ಕೊಂಡಿದ್ದೀನಿ ಮಸಾಲೆನ, ರುಬ್ಕೊಳ್ಳೋಣ ಮೊದಲಿಗೆ. ಸೊ ಇದು ಚೆನ್ನಾಗಿ ಪೇಸ್ಟ್ ಆಗಬೇಕು. ಸೊ ಇದು ಪೇಸ್ಟ್ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇದು ಚಿಕನ್ ಮಸಾಲ ಪೌಡರು, ಧನಿಯಾ ಪುಡಿ ಒಂದು ಸ್ಪೂನು, ಸೊ ಮಸಾಲೆ ಸಾಂಬಾರು ಪೌಡರು, ಮನೆ ಸಾಂಬಾರು ಪೌಡರ್ ಒಂದು ಸ್ಪೂನು, ಪೌಡರ್ ಒಂದು ಸ್ಪೂನ್. ಸೊ ನೋಡಿದ್ರಲ್ಲ ಪೇಸ್ಟ್ ಹೇಗಾಗಿದೆ ಅಂತ. ಸೊ ಇವಾಗ ಫ್ರೈಗೆ ಸಪ್ರೇಟು ಮತ್ತು ಸಾರಿಗೆ ಸಪ್ರೇಟ್ ತೊಗೊಳ್ಳೋಣ. ಸೊ ಇದು ಹಾಫ್ ಬೆಂದಿದೆ, ಇನ್ನು ಮಸಾಲೆ ಹಾಕಿ ಹಾಫ್ ಬೇಯಿಸಬೇಕು. ಸೊ ಫಸ್ಟ್ ನಾವು ಸಪ್ರೇಟ್ ಮಾಡ್ಕೊಂಬಿಡ್ತೀವಿ. ಸೊ ಬೆಂದಿದೆ,
ಬೆಂದಿಲ್ಲ, ಸ್ವಲ್ಪ ಆಫ್ ಮಾಡು.
ಚೂರ್ಣ ಇದ್ದೀವಿ. ಸೊ ಇದು ನೆ ಫ್ರೈಗೆ ಇಷ್ಟು, ಸೊ ಇದು ಇಷ್ಟು ಸಾರಿಗೆ. ಸೊ ಇವಾಗ ಮಸಾಲೆ ಹಾಕಿ ಪೇಸ್ಟ್ ಮಾಡಿರೋ ಮಸಾಲೆನ ಹಾಕೋಣ.
ಯಾಕೆ ಇಷ್ಟು ಇಷ್ಟ ಇಷ್ಟಕ್ಕೆ ಬೇಕಾ?
ಇವಾಗ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡಿ.
ಒಂಚೂರು ನೀರು ಹಾಕಬೇಕು.
ತಮ್ಮ ಹೇಳ್ತಾ ಇದ್ದಾನೆ ನೀರು ಹಾಕ್ಬೇಕಂತೆ. ನೀರು ಹಾಕ್ಬಿಟ್ಟು ತಿಳಿ ನೀರು ಹಾ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಷಿಲ್ ಹಾಕ್ಸೋಣ. ಇವಾಗ ಬೇಕಾಗುತ್ತೆ ಮೊಟ್ಟೆ ಫ್ರೈ ಮಾಡ್ಕೊಳ್ಳೋಕ್ಕೆ. ಸೊ ಇದನ್ನು ಫ್ರೈ ಮಾಡೋದಕ್ಕೆ ನಾವು ಹೆಂಗೆ ಫ್ರೈ ಮಾಡೋದು ನೋಡೋಣ ಬನ್ನಿ. ಫಸ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ಸಣ್ಣ ಹೆಚ್ಚಿರೋ ಆನಿಯನ್ ಫ್ರೈ ಆಗಬೇಕು. ನೋಡಿ ಈ ಥರ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು. ಆಮೇಲೆ ಚೆನ್ನಾಗಿ ಹಚ್ಕೊಂಡಿರೋ ಟೊಮೊಟೊ ಹಾಕೋಣ.
ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಸೊ ಇದಕ್ಕೆ ಒಂದು ಸ್ಪೂ ಹಾಫ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು. ರುಬ್ಬಿಟ್ಕೊಂಡಿದ್ರಲ್ಲ ಪೇಸ್ಟು, ಅದೊಂದು ಸ್ವಲ್ಪ ಎರಡು ಮೂರು ಸ್ಪೂನ್ ಎತ್ತಿಟ್ಕೊಳ್ಳಿ. ಸೊ ಅದೇ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಬೇಕಿದು. ಸೊ ಇದು ಸ್ವಲ್ಪ ಸೆಮಿ ಡ್ರೈ ಮಾಡ್ತಾಯಿದ್ದೀರಿ. ಚೆನ್ನಾಗಿ ಫ್ರೈ ಮಾಡಿ. ನಾವಿಲ್ಲಿ ಬರೀ ಇದಕ್ಕೆ ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಅಷ್ಟೇ. ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಇದು ಮಿಕ್ಸ್ ಆದಾಗ ಒಂದು ಹಾಫ್ ಗ್ಲಾಸ್ ಆಫ್ ವಾಟರ್ ಹಾಕಿ ಆಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇದನ್ನು ಕುದ್ದ ಮೇಲೆ ನಾವು ಇದು ಹಾಕಬೇಕಾಗುತ್ತೆ, ಆಗಲೇ ಮಧ್ಯದಲ್ಲೇ ಹಾಕಂಗಿಲ್ಲ ಇದನ್ನು. ಸೊ ಇಲ್ಲಿ ನಮಗೆ nati koli ಸಾರು ಎರಡು ವಿಸಿಲ್ ಆಗಬೇಕು, ಒಂದು ವಿಸಿಲ್ ಆಗಿದೆ. ಸೊ ನೋಡಿ ಇವಾಗ ಇದು ಕುದೀತಾ ಇದೆ. ಸೊ ಕುದೀತಾ ಇರೋದಕ್ಕೆ ನಾವಿವಾಗ ಇದನ್ನು ಹಾಕ್ಕೊಳ್ಳೋಣ. ಓಕೆ, ಸೊ ಇವಾಗ ಇದಕ್ಕೆ ಬಿಸಿ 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 ಇದನ್ನ ಅದ್ರ ಮೇಲೆ ಹಾಕಬೇಕು. ಸೊ ಅದು ಬೇಯೋದಕ್ಕೆ. ಸೊ ಇದನ್ನು ಈಗ ಬೇಯಕ್ಕೆ ಬಿಡಬೇಕು. ಇದು ಸೆಮಿ ಗೊಜ್ಜು ಥರ ಆಗುತ್ತೆ, ಚಪಾತಿ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಸೆಮಿ ಗೊಜ್ಜು ಮಾಡ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸೊ ನಾವು ಟೊಮೊಟೊ ಹಾಕೋವಾಗ ಹಾಕಿದ್ವಿ, ಸೊ ಇವಾಗ ಸ್ವಲ್ಪ ಹಾಕ್ಕೊಬೇಕಾಗುತ್ತೆ, ಯಾಕಂದರೆ ಮಾಂಸ ಬೇಯಬೇಕಲ್ಲ. ಸೊ ಅದಕ್ಕಾಗಿ.
ಶೋನು ಬೈ, ಮಮ್ಮ ನಿಂಗೋಸ್ಕರ ಏನು ಮಾಡ್ತೈತೆ ನೋಡ್ ಬೈ. ಹಾಯ್ ವೀಕ್ಷಕರೇ, ಇದು ನನ್ನ ನನ್ನ ಮಗಳು ಶೋನು ಅಂತ. ಹಾಯ್ ಹೇಳು ಮಮ್ಮ, ಹಾಯ್ ಹೇಳು. ಸೊ ನೋಡು, ಶೋನುಗೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ? nati koli ಸಾರು, ಚಿಕನ್ ಸಾರು, ಮೊಟ್ಟೆ ಕೋಳಿ ಸಾರು. ಸೊ ಹಾಯ್ ಹೇಳು ಮಮ್ಮ ಎಲ್ಲರಿಗೂ. ಹಾಯ್.
ಇಲ್ಲಿ nati koli ಫ್ರೈ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಐದಾರು ಗೋಡಂಬಿ ಹಾಕ್ಕೊತಾ ಇದ್ದೀವಿ. ಈ ಫ್ರೈ ಮಾಡೋದ್ರಿಂದ ನಾವು ಸ್ವಲ್ಪ ಗೋಡಂಬಿ ಟೇಸ್ಟ್ ಕೊಡ್ತಾ ಇದ್ದೀರಿ. ನೀರು ಸೊಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿ, ಕಾಯಿ ಹಾಕ್ಕೊಳ್ಳೋಣ, ಸ್ವಲ್ಪ ಗಸಗಸೆ.
ರುಬ್ಕೊಬೇಕಾಗತ್ತೆ. ಸೊ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ತುಪ್ಪ ಯೂಸ್ ಮಾಡ್ತಾ ಇದ್ದೀವಿ ಟೇಸ್ಟ್ಗೋಸ್ಕರ. ಬೇಕಾದವರು ಎಣ್ಣೆ ಯೂಸ್ ಮಾಡ್ಬೋದು. ಸೊ ಸೋಂಪು ಸ್ವಲ್ಪ ಹಾಕಬೇಕು. ನಾವು ಇಲ್ಲಿ ಸೋಂಪು ಯೂಸ್ ಮಾಡ್ತಾ ಇದ್ದೀವಿ ಟೇಸ್ಟ್ಗೋಸ್ಕರ. ಇದು ಚೆನ್ನೈ ಸ್ಪೆಷಲ್ ಮಾಡ್ತಾ ಇರೋದು ನಾವು. ಸೊಪ್ಪು ಬಂದೇ ಇರ್ಮ ಮನೆ. ಆನಿಯನ್ ಕಟ್ ಮಾಡಿಕೊಂಡು ಆನಿಯನ್ ಹಾಕ್ಕೊಬೇಕು. ಇದು ಬೇಯ್ತಾ ಇದೆ ನಮ್ಮ ಮೊಟ್ಟೆ ಸಾರು. ಇವಾಗ ಮಾಡ್ಕೊಂಡಿರೋ ಪೇಸ್ಟ್ನ ಹಾಕೋಣ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮೊದಲಿಗೆ ನಾವು ಚಿಕನ್ಗೆ ಹಾಕಿದ್ದೀರಿ, ಸೊ ಹಾಗಾಗಿ ಮಸಾಲೆ ಹಿಡಿಬೇಕು ಅಂತ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸೊ ಇವಾಗ ಮಸಾಲೆ ಎಲ್ಲ ಎಣ್ಣೆ ಬಿಟ್ಟಿದೆ. ಸೊ ಫ್ರೈ ಆದಮೇಲೆ ಬೇಕಾಗುತ್ತೆ. ನಾವು ಬೇಯಿಸಿಟ್ಟಿರೋ ಚಿಕನ್ನ ಹಾಕ್ತಾಯಿದ್ದೀವಿ. ನಾಟಿ ಕೋಳಿನ ಫಸ್ಟು ಬೇಯಿಸ್ಕೊಂಡೇ ಫ್ರೈ ಮಾಡಬೇಕಾಗತ್ತೆ. ಮುಂಚೆನೇ ಹಾಕ್ಕೊಂಬಿಟ್ರೆ ಅದು ಬೇಯೋದು ತುಂಬ ಲೇಟ್ ಆಗುತ್ತೆ. ಸೊ ನಾವು ಬೇಯಿಸ್ಕೊಂಡು ಮಸಾಲೆ ಹಾಕ್ತಾಯಿದ್ದೀವಿ. ಅಷ್ಟು ಹಾಫ್ ಸ್ಪೂನಷ್ಟು ಚಿಲ್ಲಿ ಪೌಡರು. ನಿಮಗೆ ಚಿಲ್ಲಿ ಖಾರ ಜಾಸ್ತಿ ಬೇಕಂದರೆ ಖಾರ ಹಾಕ್ಕೊಳ್ಳಿ. ಸೊ ಒಂದು ಹಾಫ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀವಿ. ಗರಂ ಮಸಾಲ. ಸೊ ಒಂದು ಕಾಲು ಚಮಚ ಪೆಪ್ಪರ್ ಪೌಡರು, ಒಂದು ಚಿಟಿಕೆ ಏಲಕ್ಕಿ ಪೌಡರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹೆಂಗೆ ಟೇಸ್ಟ್ ಇದೆ ನೋಡಿ, ಯಮ್ಮಿ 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 ಕಾಣಿಸ್ತಾ ಇದೆ. ನೋಡ್ತಾ ಇದ್ರೇ ನಮಗೇನೆ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ ವೀಕ್ಷಕರೇ. ಸೊ ನೀವು ನೋಡಿ ಮಾಡ್ಕೊಂಡು ತಿನ್ನಿ, ಯಮ್ಮಿ ಯಮ್ಮಿ ಟೇಸ್ಟ್ ಇರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಟೊಮೊಟೊ ಲಾಸ್ಟಲ್ಲಿ ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಸ್ವಲ್ಪ ಉಪ್ಪು ಚೆಕ್ ಮಾಡಿಬಿಟ್ಟು ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇಲ್ಲಿ ನನ್ನ ತಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ತಾ ಇದ್ದಾನೆ. ಲೆಫ್ಟ್ ಹ್ಯಾಂಡ್ ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ಸೊ ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ರೆಸಿಪಿ ಬಂದು ನನ್ನ ತಮ್ಮಂದು, ಅವ್ನು ತುಂಬ ಚೆನ್ನಾಗಿ ಮಾಡ್ತಾನೆ ನಾನ್ ವೆಜ್ಜು. ಸೊ ಇವಾಗ ತೆಗೆಯೋಣ ನಾಟ್ಕೋಳಿ ಸಾರು ಹೇಗಾಗಿದೆ ಅಂತ. ಸೊ ನೋಡಿ ವೀಕ್ಷಕರೇ ಹೆಂಗೆ ಬಂದಿದೆ ಅಂತ. ಸೊ ತಾ ಸಾರು ತಿಳಿವಾಗಿರಬೇಕು. ಸೊ ಪೀಸೆಲ್ಲ ಬೆಂದಿದೆ. ಸೊ ನೋಡಿ ಟೊಮೊಟೊ ಎಲ್ಲ ಮೆತ್ತಗಾಗಿದೆ. ಸೊ ಫ್ರೈ ರೆಡಿಯಾಗಿದೆ. ನಾವು ಉಳಿಸ್ಕೊಂಡಿರೋ ಸ್ಟಾಕ್ನ ಹಾಕಬೇಕು, ಅಂದರೆ ಚಿಕನ್ ಸ್ಟಾಕ್ ನೀರು ಹಾಕ್ಕೊಂಡಿದ್ದೀರಿ. ಸೊ ಇದನ್ನು ಸೆಮಿ ಅಲ್ಲಿ ಉರ್ಸ್
ಡ್ರೈ.
ಸೆಮಿ ಡ್ರೈ ಮಾಡ್ಕೊತಾ ಇದ್ದೀವಿ. ಸೊ ಸ್ವಲ್ಪ ಡ್ರೈ ಡ್ರೈ ಇರುತ್ತೆ. ಸೊ ಚಿಕನ್ ಡ್ರೈ ಫ್ರೈ ರೆಡಿಯಾಗಿದೆ. ನೋಡಿ ಹೆಂಗೆ ಕುದೀತಾ ಇದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬಿಸಿ ಬಿಸಿ ಮೊಟ್ಟೆ ಹೊಡಿತಿದ್ದಂಗೆ ಹೆಂಗೆ ಮೊಟ್ಟೆ ಗೊಜ್ಜಾಗಿದೆ. ಮೊಟ್ಟೆ ಗೊಜ್ಜು ಜೊತೆ ಬಿಸಿ ಮುದ್ದೆ, nati koli ಸಾರು, ಹಾಗೆ ಚಿಕನ್ ಫ್ರೈ ಇತ್ತಂತ ಅದು ತುಂಬ ಇಷ್ಟ ಮಜವಾಗಿರುತ್ತೆ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ರೆಸಿಪಿ ಹೇಗಿದೆ ಅಂತ ನಿಮಗೆಲ್ಲ ಇಷ್ಟ ಆಗಿದ್ರೆ ಟ್ರೈ ಮಾಡಿ ಮನೆಯಲ್ಲಿ. ಅದು ಈ nati koli ಸಾರು ಮುದ್ದೆ ಜೊತೆನೇ ತಿನ್ನಿ. Thank you.